ಫ್ರೆಂಡ್, ಪೊಡ್ಡಂಚು ಆರ್ಡ್ರ್ ಮಾಡಿದ್ದೆ, ನೋಡೋಣ. ಮನೇಲಿ ಪೊಡ್ಡಂಚು ಇರಲಿಲ್ಲ. ಅವ್ರವ್ರ ಮನೆ ನೆಕ್ಸ್ಟ್ ದಿನ ಇಸ್ಕೊಳ್ಬೇಕು. ಒಂದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ. ಡೈಲಿ ಡೈಲಿ ಕೇಳಿದ್ರೆ ಅವ್ರ ಹಂಚು ಖರಾಬ್ ಆಗುತ್ತೆ, ಹಂಗೆ ಹಿಂಗೆ ಅಂತಾರಲ್ವ. ಅಂದಿಲ್ಲ, ಬಟ್ ಜಾಸ್ತಿ ಕೇಳೋಕೆ ನಂಗೆ ಇಷ್ಟ ಆಗಲ್ಲ ಯಾರ ಮನೇಲಿ. ಬನ್ನಿ ನೋಡಿ, ಈ ಥರ ಇದೆ ನಾನ್ ಸ್ಟಿಕ್ಕು, ಚೆನ್ನಾಗಿರುತ್ತೆ. ನೋಡೋಣ, ಪಡ್ಡು ನಾಳೆ ನೆನೆ ಹಾಕ್ತೀನಿ, ಮಾಡ್ತೀನಿ, ಯಾವ ಥರ ಬರುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ನೋಡಿ, ನಾನು ಮೈಸೂರು ಪಾಕ್ ಮಾಡೋಕ್ಕೆ ಇದರಿಂದ 2 ಬಟ್ಲ ಎಣ್ಣೆ ತೊಗೊತಾ ಇದ್ದೀನಿ. 2 ಬಟ್ಲ, ಬಟ್ 1 ಬಟ್ಲ ಇವಾಗ ತೊಗೊಂಡಿದ್ದೀನಿ. ಸಕ್ಕರೆ 1 ಬಟ್ಲ ಸಾಕು. ಹಿಟ್ಟು ತೊಗೊಂಡಿದ್ದೀನಿ ಮತ್ತು ತುಪ್ಪ ತೊಗೊಂಡಿದ್ದೀನಿ. ಬನ್ನಿ, ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನು ನೋಡಿ ಇವಾಗ ಹಿಟ್ಟು ಜರಡಿಗೆ ಇಡ್ತಾ ಇದ್ದೀನಿ. ಯಾವುದೇ ರೀತಿ ಗಂಟು ಬರದೇ ಇರೋ ಥರ ಜರಡಿಗೆ ಹಿಡ್ಕೊಂಬಿಡೋಣ. ನಾನು ನೋಡಿ ಸಕ್ಕರೆ ಹಾಕ್ತಾಯಿದ್ದೀನಿ. 1.5 ಕಪ್ ಹಾಕ್ತೀನಿ ನಾನು, ಸಾಕು. ಒಂದು ಮತ್ತು ಕಾಲು ಕಪ್ ಹಾಕ್ತಾಯಿದ್ದೀನಿ, ಸಾಕು, ಜಾಸ್ತಿ ಸಿಹಿ ತಿನ್ನಲ್ಲ. ಆಮೇಲೆ ಇದರಿಂದ ನೀರು ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಪಾಕ ಆಗಿದೆ. ನೋಡಿ, ಈ ಥರ ಅಂಟು ಬರಬೇಕು, ಕಾಣ್ತಾ ಇದೆಯಾ? ಸಾಕು ಎಷ್ಟು ಬಂದರೆ. ಇವಾಗ ನೋಡಿ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ ಚೆನ್ನಾಗಿ ಮಿಕ್ಸ್ ಆಗೋಕ್ಕೆ. ಇದ್ರ ಜೊತೆಗೆ ನಾನು ತುಪ್ಪನೂ ಹಾಕ್ತಾಯಿದ್ದೀನಿ. ಬರೀ ಎಣ್ಣೆ ಆದರೆ ಚೆನ್ನಾಗಿರಲ್ಲ, ಸ್ವಲ್ಪ ತುಪ್ಪನೂ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ಈ ಅದಕ್ಕೆ ಕಲಿಸ್ಕೋಬೇಕು ದೋಸೆ ಹಿಟ್ಟಿನ ಹಜಕ್ಕೆ. ನೋಡಿ ಒಂಚೂರು ಗಂಟಿಲ್ದ ಇರಂಗೆ ಕಲಿಸ್ಕೊಳ್ಳಿ. ನೋಡಿ ಇವಾಗ ನಾನು ಬ್ಯಾಟರ್ ಹಾಕ್ತಾಯಿದ್ದೆ. ನೋಡಿ ಚೆನ್ನಾಗಿ ಕೈ ಬಿಡದೆ ಇರಂಗೆ ಕಲಸಿ. ಇವಾಗ ನೋಡಿ ಆ ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ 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 ಎಣ್ಣೆ ಹಾಕ್ಬೇಕು. ಇವಾಗ ತುಂಬ ಚೆನ್ನಾಗಿ ಬರುತ್ತೆ. ಬಿಡ್ತಾ ಇದೆ ನೋಡಿ ಇವಾಗ. ನೋಡಿ ಕೈ ಬಿಡದೆ ಇರಂಗೆ ಕಲಸಿ.
ಎಣ್ಣೆ ಹಾಕ್ತಾ ಇರಬೇಕು ಎಣ್ಣೆ ಬಿಸಿದು. ಇವಾಗ ನೋಡಿ, ಅದು ಕಂಪ್ಲೀಟ್ ಆಗಿದೆ ನೋಡಿ. ಎಣ್ಣೆ ಬಿಡ್ತಾ ಇದೆ ನೋಡಿ ಸೈಡಲ್ಲೆಲ್ಲ. ನೋಡಿ, ಫುಲ್ ಇದಕ್ಕೇನು ತಳ ಅಂತ ಇಲ್ಲ, ಸಾಕು. ಇವಾಗ ಒಂದು ತಟ್ಟೆ ತೊಗೊಂಡು ತುಪ್ಪ ಸವರಿ ಹಾಕೋಣ. ಸುಡ್ತೈತಿ. ಇವಾಗ ನಾನು ತುಪ್ಪ ತೊಗೊಂಡು ಕೈಗೆ ಸವರ್ತಾ ಇದ್ದೀನಿ. ನಾನು ತಟ್ಟೆಯಲ್ಲೇ ಹಾಕ್ತಾಯಿದ್ದೀನಿ, ಯಾವುದು ಇಲ್ಲ. ಸ್ವಲ್ಪ ಬಿಸಿ ಇದ್ದಾಗೆ ಕಟ್ ಮಾಡ್ಕೊಂಬಿಡೋಣ ಲೇಯರ್. ತುಂಬ ಚೆನ್ನಾಗಿ ಬರುತ್ತೆ. ಮೈಸೂರು ಪಾಕ್ ರೆಡಿಯಾಗಿದೆ ನೋಡ್ರಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಬಂದೈತ್ರಿ. ಒಂದು ಸರಿ ಈ ಮಾಡಿ ನೀವು, ಮಸ್ತ್ ಅಂದ್ರೆ ಮಸ್ತ್ ಬರುತ್ತೆ ಇದು. ನಾನಂತೂ ಸಕ್ಕದ ಫಸ್ಟ್ ಟೈಮ್ ಮಾಡಿದ್ದೀನಿ, ಸೂಪರಾಗಿದೆ.